ಇಂಡಿಯನ್ ನೇವಿಯಲ್ಲಿ ಖಾಲಿ ಇರುವಂತಹ ಅಗ್ನಿವೀರ್ ಎಮ್ ಆರ್ ಮ್ಯೂಸಿಷಿಯನ್ಸ್ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ಇದಕ್ಕೆ ಯಾರು ಅರ್ಜಿ ಸಲ್ಲಿಸ್ಬೋದಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಮೇಗಡೆ ಕೊಟ್ಟು ಬಿಟ್ಟಿರ್ತಾರೆ ನೋಡ್ಬೋದು. ಇಲ್ಲಿ ಅನ್ಮ್ಯಾರಿಡ್ ಮೇಲ್ ಮತ್ತು ಅನ್ಮ್ಯಾರಿಡ್ ಫೀಮೇಲ್ದವರು ಮಾತ್ರ ಇದಕ್ಕೆ ಅರ್ಜಿಯನ್ನು ಹಾಕಕ್ಕೆ ಬರ್ತೈತಿ. ನಿಮ್ದೇನ್ರ ಮ್ಯಾರಿಡ್ ಆಗಿ ಇದಕ್ಕೆ ಅರ್ಜಿ ಹಾಕ್ನಂತಂದ್ರೆ ಇದಕ್ಕೆ ಅರ್ಜಿ ಹಾಕಕ್ಕೆ ಬರಂಗಿಲ್ಲ. ಕೇವಲ ಇದು ಅನ್ಮ್ಯಾರಿಡ್ ಮೇಲ್ ಮತ್ತು ಫಿಮೇಲ್ದವ್ರಿಗೆ ಮಾತ್ರ ಅರ್ಜಿಗಳನ್ನು ಕರೆದಿರ್ತಾರೆ. ಮತ್ತು ಸ್ನೇಹಿತರೆ, ಅರ್ಜಿಯನ್ನು ಹಾಕಕ್ಕೆ ಅವ್ರ ಅಫಿಷಿಯಲ್ ವೆಬ್ಸೈಟ್ ನೋಡ್ಬೋದು ಇಲ್ಲಿ W W dot join Indian Navy dot government dot in ಇದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಯಾರು ನಿಮ್ಗೆ ಯಾರು ಅರ್ಜಿ ಹಾಕ್ಬೇಕಂತಿದ್ರಲ್ಲ, ಇವ್ರ ಅಫಿಷಿಯಲ್ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದಕ್ಕೆ ಅರ್ಜಿನ ಹಾಕ್ಬೋದು. ಮತ್ತು ಸ್ನೇಹಿತರೆ, ಈ ಅಫಿಷಿಯಲ್ ವೆಬ್ಸೈಟ ಮತ್ತು ಇದ್ರ ಜೊತೆಗೆ ಈ ಪಿ ಡಿ ಎಫ್ ಎರಡೂ ಕೂಡ ನಿಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ. ನಿಮ್ದು ಏನಾರ ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿನ ಹಾಕ್ಬೋದು. ಇದ್ರ ಜೊತೆಗೆ ಈ ಪಿ ಡಿ ಎಫ್ ಹಾಕಿರ್ತನ, ಅಲ್ಲಿ ನೋಡ್ಕೋಬೋದು ಸ್ನೇಹಿತರೆ. ಮತ್ತು ಅರ್ಜಿನ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಜಸ್ಟ್ ನೀವು ಬೋರ್ಡಿಂದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿದರೆ ಸಾಕು. ಇದ್ರ ಜೊತೆಗೆ ಅರ್ಜಿ ಸಾರಿ ಇದಕ್ಕೆ ಜಸ್ಟ್ ನೀವು ಬೋರ್ಡಿಂದ ಟೆಂತ್ ಕಂಪ್ಲೀಟ್ ಮಾಡಿದರೆ ಸಾಕು, ಇದಕ್ಕೆ ಅರ್ಜಿನ ಹಾಕ್ಬೋದು. ಇದ್ರ ಜೊತೆಗೆ ಮ್ಯೂಸಿಕ್ ಎಬಿಲಿಟಿ ಕೂಡ ಇರ್ತೈತಿ, ಅದ್ರ ಮುಂದೆ ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ಮ್ಯೂಸಿಕ್ ಎಬಿಲಿಟಿ ಕೊಟ್ಟಿರ್ತಾರೆ ಅಂತ. ಮತ್ತು ಸ್ನೇಹಿತರೆ, ಅರ್ಜಿನ ಹಾಕಕ್ಕೆ ಏಜ್ ಲಿಮಿಟ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, Candidate should be born between one September two thousand four twenty nine February two thousand eight. ಇಲ್ಲಿ ನೋಡ್ಬೋದು, ಕೇವಲ ಈ ಥರ ಮಧ್ಯದಲ್ಲಿ ಜನಿಸಿದಂಥ ಅಭ್ಯರ್ಥಿಗಳಿಗೆ ಮಾತ್ರ ಇದಕ್ಕೆ ಅರ್ಜಿನ ಹಾಕಕ್ಕೆ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, ಒಂದು ಸೆಪ್ಟೆಂಬರ್ ಎರಡು ಸಾವಿರದ ನಾಲ್ಕರಿಂದ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಎಂಟು ಇದರ ಮಧ್ಯದಲ್ಲಿ ಯಾರು ಜನಿಸಿರ್ತಾರೋ ಅವ್ರಿಗೆ ಮಾತ್ರ ಇದಕ್ಕೆ ಅರ್ಜಿ ಹಾಕಕ್ಕೆ ಬರ್ತೈತಿ. ನಿಂದೇನಾರ ಎರಡು ಸಾವಿರದ ಮೂರು ಇತ್ತಂದ್ರೆ, ಎರಡು ಸಾವಿರದ ಎರಡು ಇತ್ತಂದ್ರೆ, ಎರಡು ಸಾವಿರದ ಒಂಬತ್ತು ಹತ್ತು ಈ ರೀತಿಯಾಗಿ ಏನಾದ್ರೂ ಒಂದು ಇಸ್ವಿ ಇತ್ತಂದ್ರೆ ಇದಕ್ಕೆ ಅರ್ಜಿ ಹಾಕಕ್ಕೆ ಬರಂಗಿಲ್ಲ. ಕೇವಲ ಇವ್ರಿಗೆ ಮಾತ್ರ ಇದಕ್ಕೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಜೊತೆಗೆ ಮ್ಯೂಸಿಕ್ ಎಬಿಲಿಟಿ ಯಾವ ರೀತಿಯಾಗಿ ಕೊಟ್ಟಿರ್ತಾರೆ ಅಂತ ನೋಡ್ತಾ ಹೊತ್ತಾಗೋದಾದ್ರೆ ಇಲ್ಲಿ ನೋಡ್ಬೋದು, ಮ್ಯಾಗಲೇ ತಿಳಿಸ್ಕೊಂಡಂತೆ ಇವು ಮ್ಯೂಸಿಷಿಯನ್ಸ್ ಹುದ್ದೆಗಳಾಗಿರ್ತವೆ. ಇಲ್ಲಿ ನೋಡ್ಬೋದು, ಮ್ಯೂಸಿಕ್ ಎಬಿಲಿಟಿ ನಿಮಗೆ ಯಾವುದಾದ್ರೂ ಒಂದು ಸಂಗೀತದಲ್ಲಿ ಏನಾದರೂ ವಾದ್ಯವನ್ನು ನುಡಿಸುವಲ್ಲಿ ಅಥವಾ ಹಾಡನ್ನು ಹಾಡುವುದರಲ್ಲಿ ಏನಾದರೂ ಪ್ರಾವೀಣ್ಯತೆಯನ್ನು ಹೊಂದಿದ್ರೆ ಮಾತ್ರ ಇದಕ್ಕೆ ಅರ್ಜಿ ಹಾಕಕ್ಕೆ ಬರ್ತೈತಿ. ಇಲ್ಲಿ ನೋಡ್ಬೋದು, ಕೊ ಇಲ್ಲಿ ನೋಡ್ತಾ ಹೋದಾದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, Tempo pitch singing one song complete. ಇಲ್ಲಿ ನೋಡ್ಬೋದು, ಯಾವುದಾದ್ರೂ ವಾದ್ಯವನ್ನು ನುಡಿಸುವಲ್ಲಿ ಅಥವಾ ಹಾಡುವಲ್ಲಿ ನೀವು ಏನಾದರೂ ಪ್ರಾವೀಣ್ಯತೆಯನ್ನು ಹೊಂದಿದ್ರೆ ಅಂದ್ರೆ ಇಲ್ಲಿ ನೋಡ್ಬೋದು, ಸ್ಟಾಫ್ ನೋಷನ್ ಕ್ಲಾಸಿಕಲ್ ತಬಲಾ ಈ ರೀತಿಯಾಗಿ sing reading and Indian classical ಈ ರೀತಿಯಾಗಿ ಮ್ಯೂಸಿಕ್ ಎಬಿಲಿಟಿ ಇರ್ತದೆ. ಇದು ಮ್ಯೂಸಿಕ್ ಎಬಿಲಿಟಿಯನ್ನು ಕೊಟ್ಟಿರ್ತಾರೆ. ಯಾವುದಾದ್ರೂ ಇದರಲ್ಲಿ ನೀವು ಒಂದು ಪ್ರಾವೀಣ್ಯತೆಯನ್ನು ಹೊಂದಿರಬೇಕು, ಒಂದು ಹಾಡು ಹಾಡು ಹಾಡಕ್ಕೆ ಬರ್ತಿರ್ಬೇಕು. ಕೇವಲ ಯಾವುದಾದ್ರೂ ಒಂದು ವಾದ್ಯವನ್ನು ನುಡಿಸುವಲ್ಲಿ ನೀವು ಪ್ರಾವೀಣ್ಯತೆಯನ್ನು ಹೊಂದಿದ್ರಂದ್ರೆ ಇದಕ್ಕೆ ಅರ್ಜಿ ಹಾಕ್ಬೋದು. ಕೇವಲ ನೀವು ಜಸ್ಟ್ ಹತ್ತನೇ ತರಗತಿ ಕಂಪ್ಲೀಟ್ ಆಗೈತೆ ಅಂತ ಇದಕ್ಕೆ ಡೈರೆಕ್ಟ್ ಅರ್ಜಿ ಹಾಕಕ್ಕೆ ಬರಂಗಿಲ್ಲ. ಯಾಕಂದ್ರೆ ನೀವು ಅರ್ಜಿ ಹಾಕೋ ಮುಂದೆ ಇದ್ರದ್ದು ಸರ್ಟಿಫಿಕೇಟ್ ಕೂಡ ಕೇಳ್ತೈತೆ ಅದ. ಇಲ್ಲಿ ನೋಡ್ಬೋದು, ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ನೀವು ಅರ್ಜಿ ಹಾಕೋ ಮುಂದೆ ನಿಮ್ದು ಏನಾರ ಟೆಂತ್ ಪಾಸ್ ಆಗಿದ್ದು ಮ್ಯೂಸಿಕ್ ಎಬಿಲಿಟಿ ಸರ್ಟಿಫಿಕೇಟ್ ಹೊಂದಿದ್ದಂದ್ರೆ ಮಾತ್ರ ಅಂಥವ್ರು ಇದಕ್ಕೆ ಅರ್ಜಿ ಹಾಕ್ಬೋದು. ಜಸ್ಟ್ ನೀವು ಟೆಂತ್ ಕಂಪ್ಲೀಟ್ ಆಗೈತೆ ಅಂತ ಇದಕ್ಕೆ ಅರ್ಜಿ ಹಾಕಂದ್ರೆ ಇದಕ್ಕೆ ಅರ್ಜಿ ಹಾಕಕ್ಕೆ ಬರಂಗಿಲ್ಲ ಸ್ನೇಹಿತರೆ. ಮತ್ತು ಇಲ್ಲಿ ನೋಡ್ಬೋದು, ಇರ್ತಾರೆ ಕೇವಲ ನಾಲ್ಕು ವರ್ಷ ನಿಮ್ಗೆ ಸೇವೆಯನ್ನು ಮಾಡಲು ಅವಕಾಶ ಇದ್ದಿರ್ತೈತಿ. ಮತ್ತು ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಫಿಸಿಕಲ್ ಯಾವ ರೀತಿಯಾಗಿ ಇರ್ತೈತಿ ಅಂತ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು, ಆರು ನಿಮಿಷ ಮೂವತ್ತು ಸೆಕೆಂಡ್ ಇದು one point six kilometre running ಇರ್ತೈತಿ. ಆರು ನಿಮಿಷ ಮೂವತ್ತು ಸೆಕೆಂಡ್ ನಿಮ್ಗೆ ಟೈಮಿಂಗ್ ಇದ್ದಿರ್ತೈತಿ. ಮತ್ತು ಫಿಮೇಲ್ದವ್ರಿಗೆ ನೋಡ್ಬೋದು, ಇಲ್ಲಿ ಅವ್ರಿಗೆ ಎಂಟು ನಿಮಿಷ ಟೈಮಿಂಗ್ ಕೊಟ್ಟಿರ್ತಾರೆ. ಪುರುಷರಿಗೆ ಆರು ನಿಮಿಷ ಇದ್ರೆ ಆರು ನಿಮಿಷ ಮೂವತ್ತು ಸೆಕೆಂಡ್ ಇದ್ದಿರ್ತೈತಿ. ಮತ್ತು ಫಿಮೇಲ್ದವ್ರಿಗೆ ಎಂಟು ನಿಮಿಷ ನಿಮಗೆ ಟೈಮಿಂಗ್ ಕೊಟ್ಟಿರ್ತಾರೆ running one point six kilometer running complete ಮಾಡೋಕೆ. ಅದ್ರ ಜೊತೆ ಸ್ಕ್ವಾಟ್ಸ್ ಇರ್ತೈತಿ. ಅವ್ರಿಗೆ ಇಪ್ಪತ್ತು ಸ್ಕ್ವಾಟ್ಸ, ಪುರುಷರಿಗೆ ಇಪ್ಪತ್ತು ಸ್ಕ್ವಾಟ್ಸ, ಮಹಿಳೆಯರಿಗೆ ಹದಿನೈದು ಸ್ಕ್ವಾಟ್ಸ. ಮತ್ತು ಪುಷಪ್ಸ್ ನೋಡ್ಬೋದು ಇಲ್ಲಿ. ಪುರುಷರಿಗೆ ಹದಿನೈದು ಪುಷಪ್ ಇರ್ತಾವೆ ಮತ್ತು ಮಹಿಳೆಯರಿಗೆ ಹತ್ತು ಪುಷಪ್. ಮತ್ತು ಬೆಂಟ್ ನೀ ಸಿಟಪ್ಸ್ ನೋಡ್ಬೋದು ಇಲ್ಲಿ. ಇವರು ಪುರುಷರಿಗೂ ಹದಿನೈದು ಇರ್ತಾವೆ ಮತ್ತು ಮಹಿಳೆಯರಿಗೆ ಈ ರೀತಿಯಾಗಿ ಫಿಸಿಕಲ್ ಇರ್ತೈತಿ. ಮತ್ತು ಸ್ನೇಹಿತರೆ, ಇದಕ್ಕೆ ಒಂದೇದ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತಿ ನೋಡ್ತಾ ಹೋಗೋದಾದರೆ, ಇದು ಒಂದೇದ ನೇರ ನೇಮಕಾತಿ ಇರ್ತೈತಿ. ಇಲ್ಲಿ ನೋಡ್ಬೋದು, ನೇರ ನೇಮಕಾತಿ. ನಿಮ್ಗೆ ಯಾವುದೇ ರೀತಿಯಾಗಿ ಎಕ್ಸಾಮ್ ಕಂಡಕ್ಟ್ ಮಾಡಂಗಿಲ್ಲ. ಅದು ನೋಡ್ಬೋದು ಇಲ್ಲಿ ಯಾವ ರೀತಿಯಾಗಿ ಸೆಲೆಕ್ಷನ್ ಮಾಡ್ಕೋತಾರಪ್ಪ ಅಂತಂದ್ರೆ, ನೀವು ಹತ್ತನೇ ತರಗತಿಯಲ್ಲಿ ಅಂಕ ಹತ್ತನೇ ತರಗತಿಯಲ್ಲಿ ಏನು ಗಳಿಸಿರ್ತೀರಲ್ಲ ಅವು ಅಂಕಗಳು ಮತ್ತು ಪ್ಲಸ್ ಅದ್ರ ಜೊತೆಗೆ ನಿಮ್ಮದು ಮ್ಯೂಸಿಕ್ ಎಬಿಲಿಟಿ ಟೆಸ್ಟ್, ನೀವು ಮ್ಯೂಸಿಕ್ನ ಯಾವ ರೀತಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತೀರಲ್ಲ ಅದ್ರ ಮೇಲೆ ಅವು ಮಾರ್ಕ್ಸ್ಗಳು ಇದ್ದಿರ್ತಾವೆ. ಮಾರ್ಕ್ಸ್ ಟೆಂತ್ ಪ್ಲಸ್ ಈ music ability performance test marks ಇವೆರಡು ಇನ್ಕ್ಲೂಡ್ ಮಾಡಿ ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ಲಾಸ್ಟ್ ಒಂದು ಫೈನಲ್ ಮೆರಿಟ್ ಬಿಡ್ತಾರೆ. ಮತ್ತು ಮೆರಿಟ್ ಲಿಸ್ಟ್ ಯಾವುದ್ರಲ್ಲಿ ನೋಡ್ಕೋದಪ್ಪ ಅಂತಂದ್ರೆ, ಇಲ್ಲಿ ನೋಡ್ಬೋದು, W W W dot join Indian Navy dot government dot in ಈ ವೆಬ್ಸೈಟಲ್ಲಿ ನಿಮ್ಗೆ ಮೆರಿಟ್ ಲಿಸ್ಟ್ ದೊರಿತೈತಿ ಸ್ನೇಹಿತರೆ. ಮತ್ತು ಇದಕ್ಕೆ ಯಾವ ಫಿಸಿಕಲ್ ಇರ್ತೈತಿ, ಇದ್ರ ಜೊತೆಗೆ ಮೆಡಿಕಲ್ ಇರ್ತೈತಿ, ಮೆಡಿಕಲ್ ಕೂಡ ಇರ್ತೈತಿ. ಮೆಡಿಕಲ್ ನೋಡ್ಬೋದು ಇಲ್ಲಿ. ಮಿನಿಮಮ್ ಹೈಟ್ ನೋಡ್ಬೋದು ಇಲ್ಲಿ. ಮಿನಿಮಮ್ ಹೈಟ್ ಒಂದು ನೂರ ಐವತ್ತೇಳು ಸೆಂಟಿಮೀಟರ್ ಇರಬೇಕು. ಇದು ಯಾರಪ್ಪ ಅಂತಂದ್ರೆ, ಇಲ್ಲಿ ನೋಡ್ಬೋದು ಇಲ್ಲಿ, minimum height standard for male and female. ಪುರುಷರಿಗೂ ಮತ್ತು ಮಹಿಳೆಯರಿಗೂ ಇಬ್ಬರು ಕೂಡ ಒಂದು ನೂರ ಐವತ್ತೇಳು ಸೆಂಟಿಮೀಟರ್ ನೀವು ಕಂಪಲ್ಸರಿ ಹೈಟ್ ಇರಬೇಕಾಕತಿ. ಮಹಿಳೆಯರದು ಒಂದು ನೂರ ಐವತ್ತಾರು, ಒಂದು ನೂರ ಐವತ್ತೈದು ಇದ್ರೂ ಕೂಡ ರಿಜೆಕ್ಟ್ ಮಾಡೋ ಚಾನ್ಸಸ್ ಇರ್ತೈತಿ. ಇದ್ರ ಜೊತೆಗೆ ಟ್ಯಾಟೋ ಇರಬಾರ್ದು. ಮತ್ತು ಅದ್ರ ಜೊತೆಗೆ ವಿಷನ್ ನೋಡ್ಬೋದು ಇಲ್ಲಿ. ಕಲರ್ ಬ್ಲೈಂಡ್ನೆಸ್ ಎಲ್ಲವೂ ಕೂಡ ಇದಿರ್ತೈತಿ. Six bar six, six bar six, six bar twelve ಈ ರೀತಿಯಾಗಿ ಇರ್ತೈತಿ. ಮತ್ತು ಸ್ನೇಹಿತರೆ, ಮತ್ತು ಅರ್ಜಿಯನ್ನು ಹಾಕಾಕ ಲಾಸ್ಟ್ ಡೇಟ್ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ನೋಡ್ಬೋದು, ಅರ್ಜಿಗಳು ಯಾವಾಗ ಪ್ರಾರಂಭ ಆಗಿರ್ತಾವ ಅಂತ ನೋಡ್ತಾ ಹೋದಾದ್ರೆ, ಐದು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಮತ್ತು ಅರ್ಜಿಯನ್ನು ಹಾಕಕ್ಕೆ ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ, ಹದಿಮೂರು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಇದು ಅರ್ಜಿಯನ್ನು ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟೊಳಗೆ ನೀವು ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ನಿಮ್ಗೆ ಅರ್ಜಿ ಹಾಕೊಳ್ಳೋಕೆ ಟೈಮಿಂಗ್ ಭಾಳ ಕೊಟ್ಟಿರುವುದಿಲ್ಲ. ಇಲ್ಲಿ ನೋಡ್ಬೋದು ಇಲ್ಲಿ, ಕೇವಲ ನೋಡ್ಬೋದು ಇಲ್ಲಿ, ಎಂಟು ದಿನ ಮಾತ್ರ ಟೈಮಿಂಗ್ ಇರ್ತೈತಿ. ಈ ಎಂಟು ದಿನಗಳೊಳಗೆ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಇಲ್ಲಿ, ಇದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ನಿಮ್ದು ಯಾರ್ದು ಜಸ್ಟ್ ಹತ್ತನೇ ತರಗತಿ ಪ್ಲಸ್ ಮ್ಯೂಸಿಕ್ ಎಬಿಲಿಟಿ ಏನಾದ್ರು ಪರ್ಫಾರ್ಮೆನ್ಸ್ ನಿಮ್ಮಂತಲ್ಲಿ ಏನಾದ್ರು ಸರ್ಟಿಫಿಕೇಟ್ ಇತ್ತಂದ್ರೆ ಇದಕ್ಕೆ ಅರ್ಜಿ ಹಾಕೋರಿ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ನಮ್ಮ Instagram ಅಕೌಂಟ್ನಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಮತ್ತು ಮ್ಯೂಸಿಕ್ ಎಬಿಲಿಟಿ ಟೆಸ್ಟ್ ಯಾವ ರೀತಿಯಾಗಿರ್ತೈತಿ ಎಲ್ಲವೂ ಕೂಡ ನಮ್ಮ Instagram ಅಕೌಂಟ್ನಲ್ಲಿಯೂ ಕೂಡ ನಿಮಗೆ ಪರ್ಸ್ನಲ್ ಮೆಸೇಜ್ ಮಾಡಿದ್ರೆ ಎಲ್ಲವೂ ಕೂಡ ತಿಳಿಸ್ಕೊಡ್ತೀವಿ.